ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ ಚಿಕನ್ ತರಿಸಿದ್ದೀವಿ ಬೆಳಗ್ಗೆನೆ. ಬೆಳಗ್ಗೆನೆ ಚಿಕನ್ ತರಿಸಿ ಒಂದು ರೆಸಿಪಿ ಮಾಡಬೇಕಿತ್ತು ಆಯಿತಾ. 1 kg chicken ತರಿಸಿದ್ದೀನಿ. ಇವಾಗ ಈ ಚಿಕನ್ಗೆ ಮೊನ್ನೆ ಅವರೆಕಾಳನ್ನ ಬಿಡಿಸಿಟ್ಟಿದ್ದೆ ಆಯಿತಾ, ಬಿಡಿಸಿಟ್ಟು ಚಿಲ್ಕಿಸ್ಕೊಂಡು ಬಂದಿದ್ದೆ ಆಯಿತಾ. ಅದಕ್ಕೇನೆ ಇವಾಗ ಚಿಕನ್ ಜೊತೆಗೆ ಚಿಲ್ಕ ಅವರೆಕಾಳು ಹಾಕಿ ಒಂದು ಸಾಂಬಾರು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಾವು ಮೊದಲು ಮಾಡ್ತಾಯಿದ್ವಿ, ನಾವು ಮಧ್ಯೆ ಮಧ್ಯೆ ಅವರೆಕಾಳು ಸೀಸನಲ್ಲಿ ಮಾಡ್ಕೊತಾ ಇರ್ತೀವಿ. ಈಗ ಚೆನ್ನಾಗಿ ಸಿಕ್ಕಿತ್ತು ಅವರೆಕಾಳು. ಸೊ ಹಾಗಾಗಿ ಈಗ ಚಿಲ್ಕ ಅವರೆಕಾಳು ಹಾಕ್ಬಿಟ್ಟು ಚಿಕನ್ ಹಾಕಿ ಮೆಂತ್ಯ ಸೊಪ್ಪು ಹಾಕಿ ಸಾಂಬಾರು ಮಾಡಿಟ್ಟು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಚಿಲ್ಕ ಅವರೆಕಾಳು ಚಿಕನ್ ಸಾಂಬಾರು ಜೊತೆಗೆ ಬನ್ನಿ. ಹೇಗೆ ಮಾಡೋದು ಅಂತ ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲೂ ಕೂಡ ನೀವು ನೋಡ್ಬೋದು. ನಾನು ಬೆಳಗ್ಗೆನೇ ತರಿಸ್ದೆ, ನಮ್ಮ ಮನೆಯವರು 8 ಗಂಟೆಗೆ ತೆಗೆದು ಕೊಟ್ಬಿಟ್ಟು ಹೋಗಿದ್ದಾರೆ. 8 ಗಂಟೆಗೆ ತರಿಸಿರೋದು. ಈಗ ನಾನು ಎದ್ದು ಮಾಡ್ತಾಯಿದ್ದೀನಿ. ಇದು ಮಾಡಿ ಹೊರಡೋ ತನಕ ಸ್ವಲ್ಪ ಲೇಟಾಗುತ್ತೆ, ನಿಮಗೆ ಗೊತ್ತಲ್ಲ ಕುಕ್ಕಿಂಗ್ ವೀಡಿಯೋಸ್ಗಳು ಮಾಡಬೇಕಂದ್ರೆ ಸ್ವಲ್ಪ ಲೇಟಾಗುತ್ತೆ. ಹಾಗಾಗಿ ಈಗೆಲ್ಲ ರೆಡಿ ಮಾಡಿಕೊಂಡು ಸಾಂಬಾರಿಗೆಲ್ಲ ರೆಡಿ ಮಾಡಿ ಮಾಡೋಗೋ ತನಕ ಸ್ವಲ್ಪ ಲೇಟಾಗುತ್ತೆ. ಇವೆಲ್ಲ ರೆಡಿ ಮಾಡ್ಕೋಬೇಕು. 1 kg ಅಷ್ಟು ಚಿಕನ್ ತರಿಸಿರೋದು, ಸಾಕು 1 kg. ನಾಳೆ ಬೇರೆ ನೋಡಿ ಸಾಕು 1 kg. ನಾಳೆ ಗುಳಿಯಂಗೇನು ಮಾಡೋದಿಲ್ಲ, ಅಷ್ಟಾದರೆ ಬೇಕಾದಷ್ಟು. ಮೆಂತ್ಯ ಸೊಪ್ಪು ತರಿಸ್ಕೊಂಡಿದ್ದೀನಿ, 2 ಕಟ್ಟು ತಂದಿದ್ದಾರೆ, ಅದರಲ್ಲಿ 1 ಕಟ್ಟು ಮಾತ್ರ ಉಪಯೋಗಿಸೋದು. ಚಿಲ್ಕ ಅವರೆಕಾಳನ್ನ ಚಿಲ್ಕಿಸಿಟ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ಬಲ್ತಿರೋ ಕಾಳಾದರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಮೇಲ್ಗಡೆ ಸಿಪ್ಪೆ ಹಾಳಾಗ್ತಿತ್ತಲ್ಲ ಅಂದ್ಬಿಟ್ಟು ಚಿಲ್ಕಿಸ್ದೆ, ಕಾಳು ಚೆನ್ನಾಗಿದೆ. ಇನ್ನೂ ಇಟ್ಟಿದ್ರೆ ಇನ್ನೂ ಹಾಳಾಗ್ಬಿಡ್ತಾಯಿತ್ತು. ಸದ್ಯ ಇಷ್ಟಾದ್ರು ಸಿಕ್ಕಿದೆ ಪುಣ್ಯಕ್ಕೆ. ನೋಡಿ ಚಿಕನ್ ನಮ್ಮ ಮಕ್ಕಳಿಗೆ ಮೂಳೆ ಥರದ್ದು ಇಷ್ಟ ಆಗಲ್ಲ ಅಂಥೇಳಿ ಬರೀ ಖಂಡ ಪೀಸ್ಗಳ ಥರನೇ ಹಾಕ್ಸ್ಕೊಂಬರೋದು. ಮೂಳೆ ತಿನ್ನಲ್ಲ ನಮ್ಮ ಮನೆ ಮಕ್ಕಳು. ನಮಗೆಲ್ಲ ಮೂಳೆ ಮೇಲಿರೋ ಮಟನ್ ಆದರೆ ತುಂಬ ಇಷ್ಟಪಟ್ಟು ತಿಂತೀವಿ, ನಮ್ಮ ಮಕ್ಳುಗಳಂಗೆ ತಿನ್ನಲ್ಲ ಅಲ್ವಾ. ಮೂಳೆ ಇರಬೇಕು, ಚೆನ್ನಾಗಿರುತ್ತೆ. ಚಿಕನ್ಗಾಗಲಿ ಮಟನ್ಗಾಗಲಿ ಸ್ವಲ್ಪ ಮೂಳೆ ಇರಬೇಕು. ನಮ್ಮನೆ ಮಕ್ಕಳಿಗೆ ಫುಲ್ಲು ಖಂಡ ಪೀಸ್ ಥರ ನೋಡಿ ಈ ರೀತಿ ಇರಬೇಕು. ಹಿಂಗಿದ್ರೆ ತಿಂತಾರೆ, ಇಲ್ಲಾಂದರೆ ತಿನ್ನಲ್ಲ. 3 ಜನನು, ಒಬ್ಬರಲ್ಲ 3 ಜನನೂ ಹಂಗೆ. ಒಂದು ಸ್ವಲ್ಪ ಸ್ಕಿನ್ ಸಿಗಂಗಿಲ್ಲ, ಮೂಳೆ ಸಿಗಂಗಿಲ್ಲ, ಅದನ್ನು ತಿನ್ನೋಕ್ಕೆ ಹೋಗಲ್ಲ ಅವು. ನಾವು ಹಂಗಲ್ಲ, ಮೂಳೆ ಜೊತೆಗಿದ್ರೇ ಮಟನ್ ತಿಂದು ಟೇಸ್ಟ್ ಸಿಕ್ಕದೆ, ಮೂಳೆ ಜೊತೆಯಲ್ಲಿರೋ ಮಟನ್ ತಿಂದರೆ. ಇವು ಹಂಗಲ್ಲ, ವಿಚಿತ್ರ. ಮಸಾಲೆಗೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಕಾಫಿ ಇಟ್ಕೊತೀನಿ ನಾನು. ಸ್ವಲ್ಪ ನೆಗಡಿ ಥರ ಬೇರೆ ಆಗಿದೆಯಲ್ಲ, ಅಯ್ಯೋ ಏನು ಮಾಡಿದ್ರು ಕೂಡ ಕಾಫಿ ಅಂತೂ ಬಿಡೋಕ್ಕಾಗಲ್ಲ. ಇನ್ನೇನು ಮಾಡೋದು, ಹಂಗಂತೂ ಕಾಫಿ ಅಂತೂ ಯಾವುದೇ ಕಾರಣಕ್ಕೂ ಬಿಡೋಕ್ಕಾಗಲ್ಲ. ಬಿಡ್ತೀನಿ, ತೀರಾ ಬಿಟ್ಟೇ ಬಿಟ್ಟೆ ಅಂತ ಹೇಳೋಕ್ಕಾಗಲ್ಲ.
ಆವಾಗವಾಗ ಕುಡಿತಾ ಇರ್ತೀನಿ ಅಷ್ಟೇ, ಮಧ್ಯೆ ಮಧ್ಯೆ. ಜಾಸ್ತಿ ಕುಡಿಯಲ್ಲ, ಮೊದಲಷ್ಟು ಜಾಸ್ತಿ ಕುಡಿಯಲ್ಲ. ಖಾಲಿ ಹೊಟ್ಟೆಗೆ ಕುಡಿತಾ ಇರಲಿಲ್ಲ, ಆದರೆ ಇವತ್ತು ಕುಡಿತಾ ಇದ್ದೀನಿ. ಸ್ವಲ್ಪ ನೆಗಡಿ ಜಾಸ್ತಿ ಆದಂಗೆ ಆಗಿತ್ತಲ್ಲ, ಅದಕ್ಕೋಸ್ಕರ ಅಷ್ಟೆ. ಜಾಸ್ತಿ ಕುಡಿಯೋಕ್ಕೆ ಹೋಗಲ್ಲ ನಿಜ. ಒಬ್ಳಿಗೆ ಇಟ್ಕೋತಾ ಇದ್ದೀನಿ. ಅವಳು ನನ್ನ ಮಗಳಿಗೆ ರಜೆ ಇದೆ, ಎಕ್ಸಾಮು ಎಲ್ಲ ಮುಗೀತು, ಮನೇಲೇ ಇದ್ದಾಳೆ, ಇನ್ನೂ ಕಾಲೇಜ್ ಸ್ಟಾರ್ಟ್ ಆಗಿಲ್ಲ. ಯಾವಾಗ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ, ಇನ್ನೂ ಮೆಸೇಜ್ ಹಾಕಿಲ್ಲ ಕಾಲೇಜ್ ಕಡೆಯಿಂದ ಅವಳಿಗೆ. ಹಂಗಾಗಿ ಮನೇಲೇ ಇದ್ದಾಳೆ. ಇನ್ನು ಚಿಕ್ಕವಳಿಗೆ ಲೂಸ್ ಮೋಷನ್ ಅಂತ ಮನೇಲೇ ಮಲಗೈತದು, ಲೂಸ್ ಮೋಷನ್ ಥರ ಆಗಿದೆ ಅಂತೆ. ಹಂಗಾಗಿ ಅವಳು ಬಂದಿದ್ದಾಳೆ, ಮಲಗಿದ್ದಾಳೆ ಅವಳು. ನಿನ್ನೆ ಹಾಫ್ ಡೇಗೆ ಲೀವ್ ಹಾಕೊಂಬಂದವಳು, ಇವತ್ತು ಬೆಳಗ್ಗೆ ಹೋಗಿಲ್ಲ. ನೋಡಿ ರೈಸ್ ಇಷ್ಟು ಮಾಡಿಟ್ಟಿದ್ದಾರೆ ಇವತ್ತಿನ ಬೆಳಗ್ಗೆ ತಿಂಡಿಗೆ. ನೋಡಿ ನೋಡಿ ರೈಸ್ ಮಾಡಿಟ್ಟಿದ್ದಾಳೆ. ಇದ್ರ ಜೊತೆಗೆ ಈ ರೀತಿ ಗೊಜ್ಜು. ಇದು ಯಾವ ರೀತಿ ಅಂತ ಅಂದರೆ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹುರಿದು ಪುಳಿಯೋಗರೆ ಟೈಪಲ್ಲಿ ಮಾಡಿದ್ದಾಳೆ. ಇದು ಗ್ರೀನ್ ಕಲರ್, ಕರಿಬೇವು ಜಾಸ್ತಿ ಹಾಕಿದ್ದಾಳೆ. ಕರಿಬೇವು ಜಾಸ್ತಿ ಹಾಕಿ ಪುಳಿಯೋಗರೆ ಥರ ಮಾಡಿಟ್ಟಿದ್ದಾಳೆ, ಚೆನ್ನಾಗಿರುತ್ತೆ ಅದನ್ನು. ಆದರೆ ಬೆಳ್ಳುಳ್ಳಿ ಸೇರಿಸೋಳೆ, ಬೆಳ್ಳುಳ್ಳಿ ಎಕ್ಸ್ಟ್ರಾ. ಬೆಳ್ಳುಳ್ಳಿ ಹೋಸರಿ ಹಾಕಿದಾಗಲೂ ಚೆನ್ನಾಗಿತ್ತು, ಬೇರೆ ಥರ ಮಾಡಿದ್ಲಪ್ಪ. ಕಾಫಿ ಕುಡಿದ್ಬಿಟ್ಟು ಮತ್ತೆ ಅಡುಗೆಗೆಲ್ಲ ರೆಡಿ ಮಾಡ್ಕೋತೀನಿ. ನೆಗಡಿ ಆದರೆ ಏನಪ್ಪ ಅಂದರೆ ಯಾವುದಕ್ಕೂ ಮೂಡಿರಲ್ಲ, ಕೆಲಸ ಮಾಡೋಕ್ಕೆ ಹಿಂಸೆ ಅಲ್ವಾ? ನಮಗೂ ಅಷ್ಟೇ, ಕೆಲಸ ಮಾಡೋಕ್ಕೆ ಒಂಥರ ಹಿಂಸೆ ಅನಿಸ್ತಾ ಇರುತ್ತೆ. ನೆಗಡಿ ಬರಬಾರ್ದು ಯಾವುದೇ ಕಾರಣಕ್ಕೂ ಅನ್ನಿಸ್ಬಿಡುತ್ತೆ. ನೆಗಡಿ ಕೆಮ್ಮು ಬಂದಿದ ತಕ್ಷಣ ಯಾವುದೇ ಕಾರಣಕ್ಕೂ ಹೋಗಲ್ಲ. ಲೇಸಿನೆಸ್ ಜಾಸ್ತಿ, ಸಖತ್ ಲೇಸಿ ಅನಿಸುತ್ತೆ, ಯಾವುದಕ್ಕೂ ಮೂಡಿರಲ್ಲ, ಇದೇ ಹಿಂಸೆ. ನಿಜವಾಗ್ಲೂ ನೆಗಡಿ ಬರಬಾರ್ದು ಅನಿಸ್ಬಿಡುತ್ತೆ. ಮಳೆ ಅಂದರೆ ಈಗ ಮಳೆ ಟೈಮಲ್ಲಿ ಬೇರೆ ಮಕ್ಕಳು ಪಾಪ ಕಾಲೇಜ್ಗೆ ಹೆಂಗೆ ಓಡಾಡ್ತು ಅನ್ನೋ ಸರಿ ಅನಿಸ್ಬಿಡುತ್ತೆ, ಅಷ್ಟು ಬೇಜಾರು. ಯಾಕಂದರೆ ಸಖತ್ತು ಮಳೆ ಟೈಮಲ್ಲಿ ಮಕ್ಕಳು ಓಡಾಡೋದೇ ಕಷ್ಟ. ಕೊತ್ತಂಬರಿ ಸೊಪ್ಪು ಇಲ್ವಾ? ಐತೆ ಐತೆ ಸದ್ಯ. ಯಾವಾಗಲೂ ನಮ್ಮನೇಲಿ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ಸ್ಟಾಕ್ ಇರಬೇಕು. ಬೇರೆ ತರಕಾರಿಗಳು ಏನು ಇಲ್ದಿದ್ರು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಂತೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇಷ್ಟು ಸ್ಟಾಕ್ ಇರಬೇಕು. ಇವಿಷ್ಟು ಇದ್ಬಿಟ್ರೆ ಏನು ಬೇಕಾದರೂ ಮಾಡ್ಬೋದು. ಅದರಲ್ಲಿ ಒಂದಿಲ್ಲ ಅಂದರೆ ಹಿಂಸೆ, ಅದು ಇದ್ದಂಗೆ ತರಿಸ್ಕೊಂಡ್ಬಿಡ್ತೀವಿ. ಮೇಯ್ನ್ ಇವಿಷ್ಟು ಇಂಗ್ರೀಡಿಯೆಂಟ್ಸ್ ಇದ್ಬಿಟ್ರೆ ಏನೋ ಸಡನ್ನಾಗಿ ಏನೋ ಒಂದು ಮಾಡ್ಕೋಬೇಕು ಅಂದಾಗ ತುಂಬ ಈಸಿ ಆಗುತ್ತೆ, ಎಲ್ಲದಕ್ಕೂ ಪದೇ ಪದೇ ಕಳ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಯಾವಾಗಲೂ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇಷ್ಟು ನಮ್ಮ ಮನೇಲಿ ಸ್ಟಾಕ್ ಇರುತ್ತೆ ಯಾವಾಗಲೂ. ಎಲ್ಲರ ಮನೇಲೂ ಅಷ್ಟೇ, ನಮ್ಮ ಮನೇಲಿ ಅಂತಲ್ಲ, ಸಾಮಾನ್ಯವಾಗಿ ಹೆಂಗಸರುಗಳು ಇದನ್ನು ಮೇಂಟೈನ್ ಮಾಡ್ತಾ ಇರ್ತಾರೆ, ನಿಜ ಅಲ್ವಾ?
ನೋಡಿ, ಹಾಲು ಕುದಿಯೋಷ್ಟರಲ್ಲಿ ಹಾಲು ಸ್ವಲ್ಪ ಕುದ್ದು ಕುದ್ದು ಎಲ್ಲ ಸುಂಡೋಗಿತ್ತು. ಮತ್ತೊಂದು ಚೂರು ನೀರು ಹಾಕಿದ್ದೀನಿ. ಹಾಲು ಮತ್ತು ನೀರು ಎರಡೂ ಸೇರಿಸಿದ್ದೀನಿ. ಅದು ಹಾಲು ಕುದಿಯೋಷ್ಟರಲ್ಲಿ ಇದೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಸ್ವಲ್ಪ ಹಾಲು ಒಂಚೂರು ಜಾಸ್ತಿ ಕುದ್ದೋಗಿ ಸುಂಡೋಗಿತ್ತು. ನೋಡಿ, ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಚಿಕನ್ ಕೂಡ ನೀಟಾಗಿ ಒಂದು 5-6 ಸರಿ ತೊಳೆದಿಟ್ಕೊಂಡಿದ್ದೀನಿ. ಚಿಕನ್ ಚೆನ್ನಾಗಿ ತೊಳೆದ್ರೇ ಚೆಂದ, ಇಲ್ಲ ಅಂತಂದರೆ ಒಂಥರ ಸ್ಮೆಲ್ ಇರುತ್ತೆ. ಸೊ ಹಾಗಾಗಿ ಒಂದು 5ರಿಂದ 6 ಸರಿನಾರು ನೀಟಾಗಿ ತೊಳಿಬೇಕು. ನೋಡಿ, ಇದೆಲ್ಲ ಒಗ್ಗರಣೆಗೆ ಸೊಪ್ಪು, ಈರುಳ್ಳಿ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೀನಿ. ಮಸಾಲೆಗೆಲ್ಲ ಫುಲ್ಲು ರೆಡಿ ಮಾಡ್ಕೊಂಡಿದ್ದೀನಿ. ಚಿಲ್ಕವರೆಕಾಳನ್ನ ಹಿಂದಿನ ದಿನ ಬಿಡಿಸ್ಕೊಂಡ್ರೆ ಬೇಗ ಮಾಡ್ಬೋದು, ಇಲ್ಲ ಅಂತಂದರೆ ತುಂಬ ಹಿಂಸೆ ಆಗಿಬಿಡುತ್ತೆ. ಅದೇ ಚಿಲ್ಕ್ಸೋದನ್ನೇ ಕಮ್ಮಿ ಅಂದರೆ 1 ಗಂಟೆ 1.5 ಗಂಟೆ ಆಗಿಬಿಡುತ್ತೆ. ಒಂದು ಇಲ್ಲಿ 1.5 kg ಅಷ್ಟಿದೆ. ಇಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಇದು 1.5 kg ಅಷ್ಟಿದೆ. ಇದನ್ನು ಅಷ್ಟೇ ನೀಟಾಗಿ ಒಂದೆರಡು ಸರಿ ತೊಳೆದಿಟ್ಕೊಂಡಿದ್ದೀನಿ. ಇವೆಲ್ಲ ರೆಡಿಯಾಗಿದೆ ಮಸಾಲೆಗಳು. ಈಗ ಅಡುಗೆಗೆ ಶುರು ಮಾಡ್ಕೋಬೇಕು. ಫಸ್ಟ್ ಒಂಚೂರು ಕಾಫಿ ಕುಡಿದ್ಬಿಟ್ಟು ಕಾಫಿ ಪುಡಿ ಹಾಕ್ಕೊಂಡಿದ್ದೀನಿ. 2 ಪ್ಯಾಕೆಟ್ ಲಿವಿಷ್ಟ. ಇವಾಗ ಬಸ್ಕೋಬೇಕು. ಇವಾಗ ಬಸ್ಕೋತಾ ಇದ್ದೀನಿ. ಒಂದೇ ಕೈಯಲ್ಲಿ ಬಸ್ಕೊಳ್ಳೋದು ಕಷ್ಟನೇ. ಎಷ್ಟು ಸ್ಟ್ರಾಂಗ್ ಆಗೈತೆ. ಮಿಕ್ಸ್ ಮಾಡಬೇಕು, ಹಾಗೆ ಕುಡಿಯೋಕ್ಕಾಗಲ್ಲ. ಮಿಕ್ಸ್ ಒಂದು ಸ್ಪೂನಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ಕಾಫಿ ಕುಡಿಯೋದು ನಾನು. ಈ ಲೆವೆಲ್ ಸ್ಟ್ರಾಂಗಾಗಿ ಮಾಡಿಕೊಂಡ್ರೆ ಇನ್ನೇನು ಗ್ಯಾಸ್ಟ್ರಿಕ್ ಆಗ್ದಲೇ ಇರುತ್ತಾ ಅಂತೂ ಬಿಡಲ್ಲ. ಏನು ಮಾಡೋದು, ಅದು ಕೆಟ್ಟ ಅಭ್ಯಾಸ ನಂದು, ಕೆಟ್ಟ ಕೆಟ್ಟ ಅಭ್ಯಾಸ. ಸ್ಟ್ರಾಂಗ್, ವೆರಿ ಸ್ಟ್ರಾಂಗ್ ಕಾಫಿ ಕುಡಿತೀನಲ್ಲ, ಅದಕ್ಕೆ ಗ್ಯಾಸ್ಟ್ರಿಕ್ ಆಗೋದು. ಸುಮ್ಮನೆ ಆಗುತ್ತಾ? ನನ್ನ ಕೈಯಿಂದ ನಾನೇ ಮಾಡ್ಕೊಳ್ಳೋದು. ಅದು ಬೇಡ ಅಂತ ಬಿಡೋಕ್ಕೂ ಆಗಲ್ಲ, ಅಷ್ಟು ಅಡಿಕ್ಟು. ನಾವಿನ್ನೊಬ್ರಿಗೆ ಹೇಳ್ತೀವಿ ಅದು ಬಿಡಿ ಇದು ಬಿಡಿ ಅಂತ. ಕೆಟ್ಟ ಅಭ್ಯಾಸಗಳು ನಮಗೆ ಬಿಡೋಕ್ಕಾಗಲ್ಲ ಅಲ್ವಾ? ನೀವು ಅಷ್ಟು ಎಷ್ಟೊಂದು ಸ್ಟ್ರಾಂಗ್ ಕುಡಿಬೇಡಿ, ಸಖತ್ತು ಸ್ಟ್ರಾಂಗ್ ಇರುತ್ತೆ, ಗ್ಯಾಸ್ಟ್ರಿಕ್ ಹೆವಿ ಆಗುತ್ತೆ. ವಿಧಿ ಇಲ್ಲ, ನನಗೆ ಅಭ್ಯಾಸ ಆಗಿದೆ, ಹಾಗಾಗಿ ಕುಡಿತಾ ಇರೋದು. ದಿನಕ್ಕೊಂದು ಸರಿ 2 ಸರಿ ಅಷ್ಟೇ ಕುಡಿತಾ ಇರೋದು. ಬೆಳಗ್ಗೆ ತಿಂಡಿ ಆದಮೇಲೆ ಕುಡಿತಾ ಇದ್ದೆ, ಮತ್ತು ಸಂಜೆ ಅಷ್ಟೆ. ಇನ್ನು ಮತ್ತೆ ಮಧ್ಯೆ ಮಧ್ಯೆ ತರಿಸ್ಕೊಂಡು ಕುಡಿಯೋದೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಅಲ್ಲೂ ಕಾಫಿನ ಸ್ಟ್ರಾಂಗಾಗಿ ಮಾಡಿಕೊಡ್ತಾರೆ ನಮಗೋಸ್ಕರನೇ, ಆದರೆ ಕುಡಿತಾ ಇಲ್ಲ ಈಗ. ಕಾಫಿ ಜಾಸ್ತಿ ಸ್ಟ್ರಾಂಗ್ ಕುಡಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಟೀ ತರಿಸ್ಕೊಂಡು ಕುಡಿತಾ ಇದ್ದೆ. ಈಗ ಅದನ್ನು ಬಿಟ್ಬಿಟ್ಟಿದ್ದೀನಿ. ದಿನಕ್ಕೆ 2 ಸರಿ ಮಾಡ್ಕೊಂಡಿದ್ದೀನಿ. ಹೆಚ್ಚು ಕಮ್ಮಿ ಕೆಲಸ ಮುಗೀತಾ ಬಂತು. ಇವಾಗ ಸಾಂಬಾರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ. ಸಾಂಬಾರು ಕುದಿಯೋಷ್ಟರಲ್ಲಿ ಸ್ನಾನ ಮಾಡ್ಕೊಂಡ್ಬರ್ತೀನಿ. ಮುದ್ದೆ ಮಾಡ್ಕೊಳ್ಳೋಣ ಹಂಗಾರೆ, ಒಟ್ಟಿಗೆ ಊಟನೇ ಮಾಡ್ಕೊಂಡು ಹೋಗೋದು. ಅವಳಿಗೆ ರೈಸ್ ಆಯ್ತು ಹಂಗಾರೆ, ಆಯಿತಾ? ಹಂಗಿದ್ರೆ ನಾವಿಬ್ಬರು ಮುದ್ದೆ ಮಾಡ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿರುತ್ತೆ. ಬೆಳಗ್ಗೆನ ಮುದ್ದೆ ತಿನ್ಕೊಂಡು ಹೋಗೋದು. ಸಾಂಬಾರು ಕುದೀತಾ ಇದೆ, ಒಂದು 10 ನಿಮಿಷ ಕುದಿಸ್ಕೋಬೇಕು. ಅಲ್ಲಿ ತನಕ ನಾನು ಸ್ನಾನ ಮಾಡ್ಕೊಂಬಂದ್ಬಿಡ್ತೀನಿ. ಸ್ನಾನ ಮಾಡ್ಕೊಂಬಿಟ್ರೆ ಸರಿ ಹೋಗ್ಬಿಡುತ್ತೆ. ಇವತ್ತು ಪೂಜೆ ಮಾಡೋಕ್ಕಾಗಲ್ಲ, ಯಾಕಂದರೆ ಚಿಕನ್ ತಿನ್ಕೊಂಡು ಹೋಗಿರ್ತೀನಲ್ಲ, ಹಾಗಾಗಿ ಮೆಡಿಕಲಲ್ಲಿ ಪೂಜೆ ಮಾಡೋಕ್ಕಾಗಲ್ಲ. ನಾನು ತಿನ್ನಬಾರ್ದು ಅಂತಲೇ ಅಂದ್ಕೊಂಡೆ. ಒಟ್ಟಿಗೆ ಸ್ನಾನ ಮಾಡಿಬಿಟ್ಟು, ಒಟ್ಟಿಗೆನೇ ಅಡುಗೆ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ. ಟೇಸ್ಟ್ ನೋಡಿಬಿಟ್ಟೆ, ಇನ್ನೇನು ಮಾಡೋಕ್ಕಾಗತ್ತೆ, ಸ್ನಾನ ಮಾಡಿದ್ರು ಒಂದೇ ಬಿಟ್ಟರು ಒಂದೇ, ಟೇಸ್ಟ್ ನೋಡಿದ್ಮೇಲೆ ಮುಗೀತು. ಹಾಗಾಗಿ ಒಟ್ಟಿಗೆ ಊಟ ಮಾಡ್ಕೊಂಡೇ ಹೋಗ್ತೀನಿ. ನಾನು ಪುಳಿಯೋಗರೆ ಗೊಜ್ಜು ಕಲಸ್ಕೊಂಡು ತೊಗೊಂಡೋಗೋಣ ಅಂದ್ಕೊಂಡೆ, ಹಿಂಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರು ಕುದಿಯೋಷ್ಟರಲ್ಲಿ ಸ್ನಾನ ಮಾಡ್ಕೊಂಬಂದ್ಬಿಡ್ತೀನಿ. ಅಲ್ಲಿ ತನಕ ಬಾಯ್. ಸ್ನಾನ ಮಾಡ್ಕೊಂಬಂದಾಯಿತು, 10 ನಿಮಿಷಕ್ಕೆಲ್ಲ ಸ್ನಾನ ಮಾಡ್ಕೊಂಬಂದಿದ್ದೀನಿ. ಈ ಕಡೆ ಕಣಪ್ಪಿ. ಇವಾಗ ಸಾಂಬಾರು ಕುದೀತಾ ಇದೆ, ಸಾಂಬಾರು ಆಲ್ರೆಡಿ ರೆಡಿಯಾಗಿದೆ. ಇವಾಗ ಮುದ್ದೆ ಮಾಡ್ಕೊಂಡು ಊಟ ಮಾಡೋದೊಂದು ಬಾಕಿ. ಸಾಂಬಾರು ಆಗಿದೆ ಆಲ್ರೆಡಿ ನೋಡಿ. ಚಿಕನ್ ಸಾಂಬಾರು, ಚಿಕನ್ ಚಿಲ್ಕವರೆಕಾಳು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ನಮಗೆ ಈ ರೀತಿ ವೆರೈಟಿಗಳು ಮಾಡಿಕೊಂಡು ತಿನ್ನೋದು ತುಂಬ ಇಷ್ಟ. ನಮ್ಮ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಎಲ್ಲರೂ ಇಷ್ಟಪಟ್ಟು ತಿಂತೀವಿ ಮುದ್ದೆ ಜೊತೆಗೆ. ನಮ್ಮ ಕುಳ್ಳಮ್ಮ ಒಬ್ಬಳು ಮುದ್ದೆ ತಿನ್ನಲ್ಲ ಅಷ್ಟೇ. ಇನ್ನು ನಾವು 3 ಜನನೂ, ನನ್ನ ಮಗ, ನನ್ನ ದೊಡ್ಡ ಮಗಳು, ನಮ್ಮ ಮನೆಯವರು, 3 ಜನನೂ ಕೂಡ, 4 ಜನ ಸಾರಿ, ನಾನು ಸೇರಿಸಿ 4 ಜನ ಎಲ್ಲರೂ ಮುದ್ದೆ ಇಷ್ಟಪಡ್ತೀವಿ. ಈ ರೀತಿ ಸಾಂಬಾರುಗಳಿಗೆ ಬಸ್ಸಾರು, ಮಸೊಪ್ಪು, ಕಾಳಿನ ಸಾರುಗಳು, ಬೇಳೆ ತರಕಾರಿ ಸಾಂಬಾರುಗಳು, ಪ್ಲೈನ್ ಬೇಳೆ ಸಾಂಬಾರು ಎಲ್ಲ ಯಾರು ಮುದ್ದೆ ತಿನ್ನಲ್ಲ ನಮ್ಮ ಮನೆಯಲ್ಲಿ. ಈ ರೀತಿ ಸಾಂಬಾರುಗಳು, ಮಟನು, ಚಿಕನು, ಚಾಪ್ಸು, ಇದಕ್ಕೆಲ್ಲ ಮುದ್ದೆ ಇರಲೇಬೇಕು. ಇವಾಗ ಸಾಂಬಾರು ರೆಸಿಪಿನ ಎಂಡ್ ಮಾಡ್ತೀನಿ. ಶಾರ್ಟ್ಸ್ ಮಾಡೋದಕ್ಕೆ ಫೋನ್ ಸರಿಗಿಲ್ಲ ಅಂತವ್ರೆ, ಕ್ಯಾಮ್ರಾ ತಗೋಬೇಕು ಅಂತ. ಈಗ ಎಲ್ಲಿಗೆ ಹೋಗೋಣಮ್ಮ? ಸಿಟಿಗೆ ಹೋಗ್ಬೇಕು. ಅಲ್ಲಿ ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿದ್ವಿ. ಓ ಹೋ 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 ಹೋ, ಕೂಲ್ ಕೂಲ್ ಕೂಲ್. ಮುದ್ದೆಗೆ ಇಟ್ಕೊಂಡಿದ್ದೀನಿ. ಮುದ್ದೆಗೆ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಅಯ್ಯೋ ಸಾರಿ, ಟೇಸ್ಟ್ ಅಂತೀನಿ, ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಫಸ್ಟೇ ಬಾಣಲಿಗೆ ನೀರು, ಅಯ್ಯೋ ಸಾರಿ, ನಾನು ಏನೇನೋ ಮಾತಾಡ್ತಾ ಇದ್ದೆ. ಬಾಣಲಿಗೆ ಸ್ವಲ್ಪ ಎಣ್ಣೆ ಸೋರಿಟ್ಕೊಂಡ್ರೆ ಸ್ಮೂತಾಗಿ ಚೆನ್ನಾಗಿರುತ್ತೆ. ನೋಡಿ ಚೆನ್ನಾಗಿ ಕಾದೋಗಿದೆ. ಬಾಣಲಿಗೆ ಸ್ವಲ್ಪ ಎಣ್ಣೆ ಸೋರಿಟ್ಕೊಂಡಿದ್ದೀನಿ. ಎಣ್ಣೆ ಸೋರಿಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಮುದ್ದೆ ಒಳ್ಳೆ ಬೆಣ್ಣೆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇಬ್ರಿಗೂ ಮಾಡ್ತಾ ಇರೋದು. ನಿನಗೆ ನನಗೆ ಅಷ್ಟೇ ಅಲ್ವಾ ಅಪ್ಪಿ? ನಿನಗೇನು ದಪ್ಪಗೆ ಬೇಕಾ ಸಣ್ಣಗೆ ಬೇಕಾ?
ನಾವು ಮುದ್ದೆ ತಿಂದರೆ ಇಬ್ಬರು ಅನ್ನ ತಿನ್ನಲ್ಲ, ಅವಳು ತಿನ್ನಲ್ಲ, ನಾನು ತಿನ್ನಲ್ಲ. ಅದೇ ಬೆಳಗ್ಗೆ ಟೈಮ್ ಬರೀ ಮುದ್ದೆ ತಿನ್ಕೊಂಡು ಹೋಗೋದಷ್ಟೇ, ಅನ್ನನೂ ತಿನ್ನೋಕ್ಕಾಗಲ್ಲ. ರಾತ್ರಿ ಟೈಮ್ ಆದರೆ ಒಂಚೂರು ರೈಸಾರ ಹಾಕೋಬೋದು, ಅವಳೊಂದು ತಿನ್ನ ರೈಸು ಹಾಕೊಳ್ಳಲ್ಲ. ಇವಾಗ ಮುದ್ದೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಒಂದೆರಡು ಮುದ್ದೆ ಆದರೆ ಸಾಕು ಅವಳಿಗೆ, ನನ್ನ ಇಬ್ಬರಿಗೆ. ಊಟ ಮಾಡ್ಕೊಂಡು ಹೊರಡೋದು. ಇವಾಗ ಮುದ್ದೆ ಚಿಕನ್ ಸಾಂಬಾರು ಹಾಕ್ಕೊಂಡಿದ್ದೀನಿ, ಚಿಕನ್ನು ಚಿಲ್ಕವರೆಕಾಳು ಸಾಂಬಾರು. ಹೆಂಗೈತಪ್ಪಿ? ಚೆನ್ನಾಯ್ತಾ?
ಚೆನ್ನಾಗಿದೆ.
ನೆಗಡಿ ಕೆಮ್ಮು ಅವಳಿಗುವೆ ಸರಿ ಹೋಗಿಲ್ಲ ಅವಳಿಗುವೆ ಇನ್ನು.
ಚೆನ್ನಾಗಿದೆ.
ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.